Hey guys, welcome back to my YouTube channel. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಹೇಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ನಮ್ಮ ಮನೆ ಹತ್ರ ಇದು ಒಂದು ಪಕ್ಷಿ ಬಂದಿತ್ತು. ಇದು ಹೆಸರೇನು ಅಂತ ನಂಗೆ ಗೊತ್ತಿಲ್ಲ. ನೋಡಿ ಹೇಗೆ ಕೂಗ್ತಾ ಇದೆ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಬಾಳೆಕಾಯಿ ರವ fry ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಖಾರದ ಪುಡಿ, ಗರಂ ಮಸಾಲ ಪುಡಿ, ಹಾಗೆಯೇ ಕರಿಮೆಣಸು ಪುಡಿ, ಧನಿಯಾ ಪುಡಿ, ಸ್ವಲ್ಪ ನಿಂಬೆಹಣ್ಣು ಮತ್ತು ಜೀರಾ ಪೌಡರು, ಅರಿಶಿನ ಪುಡಿ ಮತ್ತು ಕಲ್ಲರಿಗೆ ಅಚ್ಕಾರದ ಪುಡಿ ಇಷ್ಟು ಹಾಕ್ಕೊಂಡು ನಾನೀಗ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಈ ಮಸಾಲ ಪೌಡ್ರನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಇವಾಗ ಟೂ ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಮತ್ತು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಗಟ್ಟಿ ಅನ್ನಿಸ್ತು ಅಂದಾಗ ಸ್ವಲ್ಪ ಸ್ವಲ್ಪನೇ ಒಂದು ಒಂದು ಟೂ ಟೂ ಡ್ರಾಪ್ಸಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಮಸಾಲ ಪೌಡ್ರನ್ನೆಲ್ಲನೂ. ಹಾಗೆಯೇ ಇದು ಕ್ರಿಸ್ಪಿಯಾಗಿ ಬರೋಕ್ಕೋಸ್ಕರ ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನನಗೆ ಗಟ್ಟಿ ಅನ್ನಿಸ್ತಾ ಇದೆ, ಅದಕ್ಕೆ ನಾನು ನೀರು ಹಾಕ್ಕೊಂಡೆ ಒಂದು ಒಂದು ಸ್ಪೂನಷ್ಟು. ಇವಾಗ ನಾನು ಹೆಚ್ಚಿಟ್ಟಿದ್ದ ಬಾಳೆಕಾಯಿನ ನೀರಲ್ಲಿ ಹಾಕಿಟ್ಟಿದ್ದೆ, ಕಪ್ಪಗಾಗತ್ತೆ ಮತ್ತು ಟೇಸ್ಟ್ ಅಷ್ಟು ಬರಲ್ಲ ಅಂತ. ಅದನ್ನು ತಕ್ಕೊಂಡೀಗ ನಾನು ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ ಎಲ್ಲ ಬಾಳೆಕಾಯಿಗೂ. ಒಂದು ಕಡೆಯೂ ಜಾಗ ಬಿಡಬಾರ್ದು, ಎಲ್ಲ ಕಡೆಯೂ ಈ ಥರ ಮ್ಯಾರಿನೇಟ್ ಮಾಡಬೇಕು. ಆವಾಗೇ ಖಾರ, ಉಪ್ಪು, ಹುಳಿ ಎಲ್ಲನೂ ಕರೆಕ್ಟಾಗಿ ಇಟ್ಕೊಳತ್ತೆ ಬಾಳೆಕಾಯಿಗೆ. ನೀವು ತಿಂದರೆ ಸೇಮ್ ನೀವು ಫಿಶ್ ಫ್ರೈ ಅಂದರೆ ಫಿಶ್ ರವಾ fry ತಿಂದಂಗೆ ಅನಿಸುತ್ತೆ. ಒಂದು ಸತಿ ಆದ್ರೂ ಟ್ರೈ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ.
ಸೊ ಇದನ್ನೆಲ್ಲ ಇವಾಗ ಮ್ಯಾರಿನೇಟ್ ಮಾಡಿಟ್ಟು ನಾನೀಗ ಒಂದು ಬೌಲಿಗೆ ಎತ್ತಿಟ್ಕೊತೀನಿ. ಹಾಗೆಯೇ ಕಸೂರಿ ಮೇಥಿ ಹಾಕಿ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಇನ್ನೂ ಟೇಸ್ಟ್ ಬರುತ್ತೆ. ಈಗ ನಾನು ಇದನ್ನು ಕ್ಲೋಸ್ ಮಾಡಿಬಿಟ್ಟು ಫ್ರೀಝರಲ್ಲಿ ಒಂದು ಫೈಯಿಂದ ಟೆನ್ ಮಿನಿಟ್ಸ್ ಇಲ್ಲ ಹಾಫ್ ಆನ್ ಅವರ್ ಆದ್ರೂ ಬಿಟ್ಕೊತೀನಿ. ಈಗ ಫ್ರೀಝರಿಂದ ನಾನು ತೆಗ್ದೆ. ಸೊ ಇವಾಗ ರವೆ ಮತ್ತು ತವನ ಎರಡೂ ಇಟ್ಕೊಂಡಿದ್ದೀನಿ. ತವನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಒಂದು ಒಂದು ಮ್ಯಾರಿನೇಟ್ ಮಾಡಿ ಇಟ್ಟಿರೋ ಬಾಳೆಕಾಯಿ ಪೀಸ್ಗಳನ್ನ ಇವಾಗ ರವೆ ಮೇಲೆ ಡಿಪ್ ಮಾಡ್ಕೊತಾ ಇದ್ದೀನಿ. ಹೆಂಚಿಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಇವಾಗ ಡಿಪ್ ಮಾಡಿರೋ ಎಲ್ಲ ಬಾಳೆಕಾಯಿನೂ ಒಂದೊಂದನ್ನು ಹಂಚ್ ಮೇಲೆ ಹಾಕಿ ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ, ಎಲ್ಲ ಎಣ್ಣೆ ಎಲ್ಲ ಫುಲ್ಲು ಡ್ರೈ ಆಗ್ತಾಯಿದೆ. ಹಾಗೆ ಒಂದು ಸೈಡು ಬೆಂದಿತ್ತು ಅಂದರೆ ರವೆ ಎಲ್ಲ ರೋಸ್ಟ್ ಆಗಿತ್ತು, ಇನ್ನೊಂದು ಸೈಡು ರೋಸ್ಟ್ ಬೇಕಾಗಿತ್ತು. ಫುಲ್ಲು ಕೆಂಪಗಾಗೋವರೆಗೂ, ರವೆ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಸತಿ ಟೇಸ್ಟ್ ಮಾಡಿ ಕಾಮೆಂಟ್ ಮಾಡಿ, ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗೆಯೇ ಬಾಳೆಕಾಯಿ ರವ fry ಕೂಡ ರೆಡಿಯಾಗಿದೆ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ರೆಸಿಪಿಗೋಸ್ಕರ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.